ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಇತಿಹಾಸದಲ್ಲಿ 15 ಅಂಕದ ಮತ್ತೊಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳುವ. ಫಿರೋಜ್ ಶಾ ತುಗ್ಲಕ್ರವರ ಆಡಳಿತದ ಬಗ್ಗೆ ತಿಳ್ಕೊಳ್ಳುವ. ಫಿರೋಜ್ ಶಾ ತುಗ್ಲಕ್ ಆಡಳಿತದ ಬಗ್ಗೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಇವತ್ತು ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ 285ರಲ್ಲಿದೆ ನೋಡಿ. ಪುಟ ಸಂಖ್ಯೆ 285. ಫಿರೋಜ್ ಶಾ ತುಗ್ಲಕ್. ಮೊದಲಿಗೆ ನಾವು ಫಿರೋಜ್ ಶಾ ತುಗ್ಲಕ್ನ ಬಗ್ಗೆ ತಿಳ್ಕೊಳ್ಳುವ. ಪಂಜಾಬಿನ ರಾಜ್ಯಪಾಲನಾಗಿದ್ದ ಫಾಜಿ ಮಲ್ಲಿಕ್ ಕೊನೆಯ ಖಿಲ್ಜಿ ಸುಲ್ತಾನ ನಾಜಿರುದ್ದೀನ್ ಖುಸ್ರುವನ್ನು ಕೊಂದು 1320ರಲ್ಲಿ ಸಿಂಹಾಸನವನ್ನು ಏರಿದನು. ಗಯಾಸಿದ್ದೀನ್ ಎಂಬ ಬಿರುದನ್ನು ಇಟ್ಟುಕೊಂಡು ಸುಮಾರು 5 ವರ್ಷಗಳ ಕಾಲ ಆಳಿ ತುಘಲಕ್ ವಂಶದ ಆಳ್ವಿಕೆಗೆ ಅಡಿಪಾಯ ಹಾಕಿದನು. ಇವನ ಮರಣಾನಂತರ ಮಹಮ್ಮದ್ ಬಿನ್ ತುಘಲಕ್ ಅಧಿಕಾರಕ್ಕೆ ಬಂದನು. ಆದರೆ ಅವನ ಆಳ್ವಿಕೆ ಜನರಿಗೆ ಸಾಕಷ್ಟು ಜಿಜ್ಞಾಸೆ ಕೂಡ ತರ್ತದೆ. ಅನಂತರ ಫಿರೋಜ್ ಶಾ ತುಘಲಕ್ ಆಳ್ವಿಕೆಯನ್ನು ನಡೆಸುವಂಥದ್ದು. ಮಹಮ್ಮದ್ ಬಿನ್ ತುಘಲಕ್ನ ನಂತರ ಆಳ್ವಿಕೆಯನ್ನು ಮಾಡಿದಂಥವನೇ ಈ ಫಿರೋಜ್ ಶಾ ತುಘಲಕ್. ಆದರೆ ಅವನಲ್ಲಿ ಆಡಳಿತ ತಜ್ಞನಿಗೆ ಇರಬೇಕಾದ ಗುಣ ಇರಲೇ ಇಲ್ಲ. ಸೈಯದ್ ಸಂತತಿಯಲ್ಲಿ ಬಂದಂತಹ ಅರಸರು ಅಸಮರ್ಥತೆಯೇ ಉಳ್ಳವರಾಗಿದ್ದರು. ಲೋಧಿ ಸಂತತಿ ದೆಹಲಿ ರಾಜ್ಯದ ಕೊನೆಯ ಸಂತತಿ ಹಾಗೂ ದೆಹಲಿ ಸುಲ್ತಾನರ ಸಾಮ್ರಾಜ್ಯದ ಪತನಕ್ಕೆ ಕೂಡ ಕಾರಣವಾಗ್ತದೆ. ಫಿರೋಜ್ ಶಾ ತುಗ್ಲಕ್ನ ಆಡಳಿತವನ್ನು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಫಿರೋಜ್ ಶಾ ಓರ್ವ ಪ್ರಗತಿಪರ ಆಡಳಿತ ತಜ್ಞ. ಫಿರೋಜ್ ಶಾನು 1309ರಲ್ಲಿ ಜನಿಸಿದನು. ಈತನ ತಂದೆ ರಾಜಬ್, ತಾಯಿ ಭಟ್ಟಿ. ರಜಪೂತ ರಣಮಲ್ಲನ ಮಗಳು ನೈಲಾ. ತಾಯಿ ಹಿಂದೂ ಸ್ತ್ರೀಯ ಆದರೂ ಫಿರೋಜ್ ಮಾತ್ರ ನಿಷ್ಠಾವಂತ ಸಂಪ್ರದಾಯಸ್ಥ ಮುಸ್ಲಿಂ ಆಗಿಯೇ ಉಳಿದ. ಮಹಮ್ಮದ್ ಬಿನ್ ತುಗ್ಲಕ್ ಆಳ್ವಿಕೆಯಲ್ಲಿ ಉನ್ನತ ಪದವಿಯಲ್ಲಿದ್ದ ಫಿರೋಜ್ ಆಡಳಿತದಲ್ಲಿ ಹಾಗೂ ಯುದ್ಧ ವಿದ್ಯೆಯಲ್ಲಿ ನುರಿತವನಾದರೂ ಅವು ಯಾವುದರಲ್ಲೂ ಕೂಡ ವಿಕ್ರಮ ಸಾಧಿಸಲಿಲ್ಲ. ಮಹಮ್ಮದ್ ಬಿನ್ ತುಗ್ಲಕ್ ಅವರ ಮರಣದ ನಂತರ ಸನ್ನಿಹಿತವಾಗುವ ಮುನ್ನ ಆತನೇ ತನ್ನ ಉತ್ತರಾಧಿಕಾರಿ ಎಂದು ಘೋಷಿಸಿದ್ದನೆಂದು ಹೇಳಲಾಗಿದೆ. ಮಹಮ್ಮದ್ ಬಿನ್ ತುಗ್ಲಕ್ ತೀರಿಕೊಂಡನು. ಈ ವಿಷಯ ತಿಳಿದ ಸುಲ್ತಾನನ ಸೈನ್ಯದಲ್ಲಿದ್ದಂತಹ ಮಂಗೋಲರು, ಸಿಂಧಿನ ಬಂಡಾಯಗಾರರು ಲೂಟಿ ಮತ್ತು ಸುಲಿಗೆಯಲ್ಲಿ ತೊಡಗಿದರು. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜ್ಯದ ಶ್ರೀಮಂತರು, ಸರದಾರರು, ಉಲೇಮಾನ್ಗಳು, ಶೇಖ್ಗಳು ಮುಂದೆ ಬಂದು ಫಿರೋಜ್ ಶಾನನ್ನು ಒತ್ತಾಯದಿಂದ ಸಿಂಹಾಸನದಲ್ಲಿ ಕೂರಿಸಿದರು. ಫಿರೋಜ್ ಎಲ್ಲರ ಬೆಂಬಲದ ಮೇರೆಗೆ ಸುಲ್ತಾನನಾಗ್ತಾನೆ. ಅಂದರೆ ಯುದ್ಧವನ್ನು ಮಾಡಿ ಸುಲ್ತಾನ ಆಗಿರಲಿಲ್ಲ. ಫಿರೋಜ್ ಶಾ ತುಗ್ಲಕ್ನು ಎಲ್ಲರ ಒತ್ತಾಯದ ಮೇರೆಗೆ ಆತನು ಅಲ್ಲಿ ಸುಲ್ತಾನ್ ರಾಜನಾಗ್ತಾನೆ. ಫಿರೋಜ್ ಶಾ ತುಗ್ಲಕ್ನ ದಂಡಯಾತ್ರೆಗಳು ಯಾವುದು? ಫಿರೋಜ್ ಶಾ ತುಗ್ಲಕ್ ಸೌಮ್ಯ ಸ್ವಭಾವದವನಾಗಿದ್ದನು ಹೊರತು ದಂಡನಾಯಕನಿಗಿರಬೇಕಾದ ಲಕ್ಷಣ ಅವನು ಹೊಂದಿರಲಿಲ್ಲ.
ಬಂಗಾಳದ ವಿರುದ್ಧ ದಂಡಯಾತ್ರೆಗೆ ಹೋಗ್ತಾನೆ. ಜಾಜ್ ನಗರ ಆಕ್ರಮಣವನ್ನು ಮಾಡ್ತಾನೆ. ನಗರಕೋಟೆಯ ಆಕ್ರಮಣವನ್ನು ಮಾಡ್ತಾನೆ. ಸಿಂಧ್ ಆಕ್ರಮಣವನ್ನು ಕೂಡ ಮಾಡ್ತಾನೆ. ಇನ್ನು ಅವನ ಆಡಳಿತದ ಕ್ರಮದ ಬಗ್ಗೆ ತಿಳಿತಾ ಹೋಗುವ. ಫಿರೋಜ್ ಶಾ ಆಡಳಿತ ಕ್ಷೇತ್ರದಲ್ಲಿ ತಂದಂತಹ ಸುಧಾರಣೆಗಳು ಗಮನಾರ್ಹವಾಗಿದೆ. ಸಂಪ್ರದಾಯಸ್ಥ ಮುಸ್ಲಿಂನಂತೆ ವರ್ತಿಸಿದ ಫಿರೋಜ್ ಶಾನಿಗೆ ಸುನ್ನಿ ಮುಸ್ಲಿಮರ ಬೆಂಬಲ ತಾನಾಗಿಯೇ ಒದಗಿ ಬಂದಿತು. ತೆರಿಗೆಯ ಹೊರೆಯನ್ನು ಫಿರೋಜ್ ಶಾ ಕಡಿಮೆ ಮಾಡಿದನು. ರಾಜ್ಯಕ್ಕೆ ರೈತರು ಕೊಡಬೇಕಾಗಿದ್ದ ಸಾಲವನ್ನು ವಜಾ ಮಾಡಿದುದಲ್ಲದೆ ಅವರು ಹಿಂದಿನ ಆಳ್ವಿಕೆಯಲ್ಲಿ ಅನುಭವಿಸಿದ ನಷ್ಟವನ್ನು ತುಂಬಿಕೊಟ್ಟನು. ಕೆಲವು ಕ್ರೂರವಾದಂತಹ ಕಾನೂನುಗಳನ್ನು ವಜಾ ಮಾಡಿ ಜನರ ಪ್ರೀತಿಗೆ ಪಾತ್ರನಾದನು. ಕಂದಾಯ ಪದ್ಧತಿ. ಫಿರೋಜ್ ಶಾ ತುಗ್ಲಕನು ಮಾಡಿದಂತಹ ಕಂದಾಯ ಪದ್ಧತಿಗಳ ಬಗ್ಗೆ ತಿಳಿತಾ ಹೋಗುವ. ಹಿಂದಿನವರ ಆಳ್ವಿಕೆಯಲ್ಲಿ ಜಾರಿಯಲ್ಲಿದ್ದ ತೆರಿಗೆಗಳಲ್ಲಿ ಸುಮಾರು 24 ನ್ಯಾಯಸಮ್ಮತವಲ್ಲದ ತೆರಿಗೆಗಳನ್ನೆಲ್ಲ ಫಿರೋಜ್ ಶಾ ತುಗ್ಲಕನು ರದ್ದುಗೊಳಿಸಿದನು. ಇಸ್ಲಾಂ ಕಾನೂನು ಸಂಹಿತೆಯ ಆಧಾರದ ಮೇಲೆ ಕೇವಲ 4 ತೆರಿಗೆಗಳನ್ನು ಮಾತ್ರ ವಿಧಿಸಿದನು. ಫಿರೋಜ್ ಜಾರಿಗೆ ತಂದಂತಹ 4 ತೆರಿಗೆಗಳು ಅಂದರೆ, ಒಂದು, ಭೂಮಿಯ ಉತ್ಪನ್ನದ 1/10 ಭಾಗ ಭೂಕಂದಾಯ ಖರಾಜನ್ನು ಕೊಡಬೇಕಾಗಿತ್ತು. 2, ಧಾರ್ಮಿಕ ಉದ್ದೇಶಗಳಿಗಾಗಿ ಮುಸ್ಲಿಮರಿಂದ 2.5% ಆಸ್ತಿಪಾಸ್ತಿಗಳ ಮೇಲಿನ ತೆರಿಗೆ ಜಕಾತನ್ನು ಕೊಡಬೇಕಿತ್ತು. ಮೂರನೇದು, ಹಿಂದೂಗಳ ಮೇಲೆ ವಿಧಿಸಲಾಗಿದ್ದ ತಲೆಗಂದಾಯ ಜಿಜಿಯಾ. 4, ರಣರಂಗದಲ್ಲಿ ಪ್ರಾಪ್ತವಾದ ಸಂಪತ್ತಿನ 1/5 ಭಾಗ. ಇವುಗಳ ಜೊತೆಗೆ ರೈತರ ಉತ್ಪನ್ನದ 10% ಭಾಗವನ್ನು ಬೇಸಾಯದಲ್ಲಿ ಪಡೆದು ನೀರಾವರಿಯ ಬಾಬ್ತಿಗೆ ಕೊಡಬೇಕಾಗಿತ್ತು. ಫಿರೋಜ್ ಶಾ ನಿರ್ಮಿಸಿದ ಪಟ್ಟಣಗಳಲ್ಲಿ ಪ್ರಮುಖವಾದವು ಫಿರೋಜಾಬಾದ್, ಫತೇಬಾದ್, ಜಾನ್ಪುರ್. ಫಿರೋಜ್ ಶಾ 4 ಮಸೀದಿಗಳನ್ನು, 30 ಮಹರ್ಗಳನ್ನು, 5 ಆಸ್ಪತ್ರೆಗಳನ್ನು, 100 ಗೋರಿಗಳು, 5 ಜಲಾಶಯಗಳನ್ನು, 100 ಸೇತುವೆಗಳನ್ನು ನಿರ್ಮಿಸಿದನೆಂದು ಹೇಳಲಾಗಿದೆ. ಆಂತರಿಕವಾಗಿ ಮುಕ್ತ ಮಾರುಕಟ್ಟೆ ಇದ್ದುದರಿಂದ ವ್ಯಾಪಾರ ಅಭಿವೃದ್ಧಿಗೊಂಡಿತು. ಇವಿಷ್ಟು ಫಿರೋಜ್ ಶಾ ತುಗ್ಲಕನ ಕಂದಾಯ ಪದ್ಧತಿಯಲ್ಲಿದ್ದಂತಹ ನೀತಿಗಳಾಗಿತ್ತು. ಇನ್ನು ಬರುವಂಥದ್ದು ನ್ಯಾಯಾಡಳಿತದಲ್ಲಿ ಸುಧಾರಣೆ. ಫಿರೋಜ್ ಶಾ ತುಗ್ಲಕ್ ಯಾವ ರೀತಿಯ ನ್ಯಾಯಾಡಳಿತವನ್ನು ಮಾಡ್ತಾ ಇದ್ದ? ಕ್ರೂರ ಶಿಕ್ಷೆಗಳನ್ನು ರದ್ದುಗೊಳಿಸಿದಂತಹ ಫಿರೋಜ್ ಶಾ ಸಾಧಾರಣ ಶಿಕ್ಷೆಗಳನ್ನು ಮಾತ್ರ ಜಾರಿಗೆ ತಂದನು. ನ್ಯಾಯ ವಿತರಣೆ ಕುರಾನಿನ ತತ್ವಗಳನ್ನು ಅನುಸರಿಸತೊಡಗಿದನು. ಮ್ಯಾರಿಯೇಜ್ ಬ್ಯೂರೋ ಎಂಬ ಇಲಾಖೆಯನ್ನು ಸ್ಥಾಪಿಸಿ ಆ ಮೂಲಕ ಬಡವರಾದ ಅವಿವಾಹಿತ ಮಹಿಳೆಯರಿಗೆ, ಅನಾಥರಿಗೆ, ವಿಧವೆಯರಿಗೆ, ಜೀವನಾಸರೆಗೆ ಸಹಾಯವನ್ನು ಕೂಡ ಕೊಡ್ತಾ ಇದ್ದ. ನಿರುದ್ಯೋಗ ಇಲಾಖೆಯನ್ನು ಸ್ಥಾಪಿತ ಮಾಡಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕಾರ್ಯವನ್ನು ಅದರಲ್ಲೂ ಕೂಡ ಅವನು ಉದ್ಯೋಗವನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ದೆಹಲಿಯ ಕೋತ್ವಾಲ್ ಅದರ ಮೇಲ್ವಿಚಾರಕನು ಕೂಡ ಆಗಿದ್ದನು. ನಂತರ ಸೈನ್ಯದ ಸುಧಾರಣೆಗಳು. ಫಿರೋಜ್ ಶಾ ತುಗ್ಲಕನ ಸೈನ್ಯ 2 ಲಕ್ಷ ಸೈನಿಕರನ್ನು ಒಳಗೊಂಡಿತ್ತು. ಅದರಲ್ಲಿ 8,000 ಅಶ್ವರೋಹಿಗಳಿದ್ದರು. ಸೈನಿಕರಿಗೆ ವೇತನದ ಬದಲು ಜಗೀರುಗಳಿದ್ದವು. ತಾತ್ಕಾಲಿಕ ಸೈನ್ಯ ಸೇವೆ ಸಲ್ಲಿಸುತ್ತಿದ್ದವರಿಗೆ ಕದನದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತಿನಲ್ಲಿ ಭಾಗವಿತ್ತು. ಈ ವಂಶ ಪಾರಂಪರ್ಯ ಪದ್ಧತಿಯಿಂದಾಗಿ ಸೇನೆಯಲ್ಲಿ ಹೊಸಬರಿಗೆ ಬಡ್ತಿಗಳು ದೊರಕುವ ಅವಕಾಶವಿರಲಿಲ್ಲ. ಇದು ಫಿರೋಜ್ ಶಾನ ಕಾಲದ ಸೈನ್ಯ ವ್ಯವಸ್ಥೆಯಲ್ಲಿದ್ದ ಒಂದು ದೊಡ್ಡ ನ್ಯೂನತೆ. ಸೈನ್ಯದ ದಾಖಲು ಕಚೇರಿಯಲ್ಲಿ ನಡೆಯುತ್ತಿದ್ದಂತಹ ಮೋಸವನ್ನು ಯಶಸ್ವಿಯಾಗಿ ತೊಡೆದು ಹಾಕಿದವನು ಫಿರೋಜ್ ಶಾ ಸೈನ್ಯಾಧಿಕಾರಿ ಮಲ್ಲಿಕ್ ರೆಜಾ. ಸೈನಿಕರಿಗೆ ಅಗತ್ಯ ಅನುಕೂಲಗಳನ್ನು ಮಾತ್ರ ಒದಗಿಸಲಾಗಿತ್ತು. ಸುಲ್ತಾನ ಸೈನಿಕರ ಬಗ್ಗೆ ಅನುಕಂಪವನ್ನು ಉಳ್ಳವನಾಗಿದ್ದ. ಯುದ್ಧ ಕೈದಿಗಳನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತಿದ್ದು, ಡಾಕ್ಟರ್ ಎ.ಎಲ್. ಶ್ರೀವಾಸ್ತವ್ ಅವರ ಪ್ರಕಾರ ಸುಲ್ತಾನನ ಆಸ್ಥಾನದಲ್ಲಿ ಒಟ್ಟು 1,80,000 ಗುಲಾಮರಿದ್ದರು. ಅವರಲ್ಲಿ 40,000 ಸುಲ್ತಾನನ ಆಸ್ಥಾನದಲ್ಲಿ ಅಂಗರಕ್ಷಕರಾಗಿದ್ದರು. 12,000 ಕುಶಲಕರ್ಮಿಗಳಾಗಿದ್ದರು. ಅವರಲ್ಲಿ ಕೆಲವರಿಗೆ ಶಿಕ್ಷಣ, ಉದ್ಯೋಗ ಒದಗಿಸಲಾಗಿತ್ತು. ಉಲೇಮಗಳಂತೆ ಇವರು ದಿನ ಕಳೆದಂತೆ ಆಡಳಿತದಲ್ಲಿ ಪ್ರವೇಶಿಸತೊಡಗಿದರು. ಇದು ದೆಹಲಿಯ ಸುಲ್ತಾನರ ಪತನಕ್ಕೆ ಒಂದು ಕಾರಣವಾಗಿ ಹೋಯಿತು. ಇನ್ನು ಧಾರ್ಮಿಕ ನೀತಿ, ಯಾವ ರೀತಿಯ ಧಾರ್ಮಿಕ ನೀತಿಯನ್ನು ಮಾಡ್ತಾ ಇದ್ದ? ಫಿರೋಜ್ ಶಾ ತುಘಲಕ್ನ ಧಾರ್ಮಿಕ ವಿಚಾರದಲ್ಲಿ ಅನ್ಯ ಧರ್ಮ ಸಹಿಷ್ಣುವಾಗಿರಲೇ ಇಲ್ಲ. ಇಸ್ಲಾಂ ಊರ್ಜಿತತೆಗಾಗಿ ಅವಶ್ಯವೆನಿಸಿದ ಯಾವ ಕಾರ್ಯವನ್ನು ಕೂಡ ಕೈಬಿಡಲಿಲ್ಲ. ಉಲೇಮಗಳಿಗೆ ಫಿರೋಜ್ ಶಾನ ಕಾಲದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ದೊರಕಿತು. ಸುನ್ನಿ ಪಂಗಡದವನಾದ ಸುಲ್ತಾನ ಶಿಯಾ ಪಂಗಡದ ಮುಸ್ಲಿಮರೊಡನೆ ಕ್ರೂರವಾಗಿ ವರ್ತಿಸಿದ. ಅನೇಕ ಹಿಂದೂಗಳನ್ನು ಬಲವಂತವಾಗಿ ಇಸ್ಲಾಮಿಗೆ ಮತಾಂತರಗೊಳಿಸಿದರೆ ಕೆಲವರಿಗೆ ಹಣ ಮತ್ತು ಜಾಗೀರುಗಳನ್ನು ನೀಡಿ ಮತಾಂತರಗೊಳಿಸಿದ. ಉಳಿದವರು ಜಿಜಿಯಾ ಕಂದಾಯದ ಹೊರೆ ಹೊತ್ತು ಹಿಂದೂಗಳಾಗಿಯೇ ಉಳಿದರು. ಮುಸ್ಲಿಮರಾದವರು ಈ ತೆರಿಗೆಯಿಂದ ವಿಮುಕ್ತರಾಗಬಹುದಿತ್ತು. ದಯಾಪರನಾದ ಫಿರೋಜ್ ಶಾ ಅನೇಕ ಜನಹಿತ ಕಾರ್ಯಗಳನ್ನು ಕೂಡ ಮಾಡ್ತಾನೆ. ನಿರುದ್ಯೋಗಿಗಳು, ಅನಾಥರು, ಅವಿವಾಹಿತ ಬಡ ಮಹಿಳೆಯರು ಮತ್ತು ವಿಧವೆಯರಿಗಾಗಿ ಜಾರಿ ಮಾಡಿದ ಕಲ್ಯಾಣ ಕಾರ್ಯಕ್ರಮಗಳನ್ನು, ಉಚಿತ ವೈದ್ಯಕೀಯ ಸೌಲಭ್ಯ ಹಾಗೂ ಕೃಷಿ ಕ್ಷೇತ್ರದಲ್ಲಿ ತಂದಂತಹ ಸುಧಾರಣೆಗಳು ಮೆಚ್ಚುವಂಥದ್ದಾಗಿತ್ತು. ಇವಿಷ್ಟು ಫಿರೋಜ್ ಶಾನ್ ತುಘಲಕನ ಆಡಳಿತದಲ್ಲಿ ಕಂಡುಬರುವಂತಹ ಪ್ರಮುಖ ವಿಚಾರಗಳಾಗಿದೆ. ಆಡಳಿತದ ಕ್ರಮದಲ್ಲಿ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಕಂದಾಯ ಪದ್ಧತಿ.
ನ್ಯಾಯಾಡಳಿತದಲ್ಲಿ ಸುಧಾರಣೆ, ಸೈನ್ಯದಲ್ಲಿ ಸುಧಾರಣೆ, ಧಾರ್ಮಿಕ ನೀತಿ. ಇವಿಷ್ಟನ್ನು ನಾವು ಫಿರೋಜ್ ಶಾ ತುಘಲಕನ ಆಡಳಿತ ಎನ್ನುವಂಥ ಪ್ರಶ್ನೆ ಬಂದಾಗ ಬರೀಬೇಕಾಗ್ತದೆ. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಇದೆ. ಅದರ ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ. ನಂತರ ಅದರೊಳಗಿರುವಂಥ ವಿಚಾರ ಏನು ಎನ್ನುವಂಥದ್ದನ್ನು ಒಮ್ಮೆ ಓದ್ತಾ ಹೋದರೆ ಸಾಕು. ನಂತರ ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ, ಎಷ್ಟು ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟನ್ನು ವಿವರಿಸ್ತಾ ಬರೆಯುವಂಥದ್ದು. ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.